ಹಾಕಿಲ್ಲ, ಒಂದು ಕಾಜಲ್ ಹಾಕಿಲ್ಲ, ಒಂದು ಲಿಪ್ಸ್ಟಿಕ್ ಹಾಕಿಲ್ಲ, ಏನೇನೋ ಹಾಕಿಲ್ಲ. ಇವ್ರು ಯಾವ ಗ್ಯಾಪಲ್ಲಿ ಹೋಗಿ ಡ್ಯಾನ್ಸ್ ಆಡ್ರ ಅಂತಾನೆ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಒಳಗಡೆ ದೇವಸ್ಥಾನ ಇವರು ಪಕ್ಕದಲ್ಲಿರೋದು, ಅವರು ರಂಗೋಲಿ ಕಲರ್ಸ್ ಹಾಕ್ತಾ ಇದ್ರು. ಅಂದ್ರೆ ನಾನು ಈ ತರ ಎಲ್ಲ
ಇಲ್ಲಿ ಕಾಮಿಡಿ ಮಾಡೋಕೋರೆ ನನ್ನ ಮೆಂಟ್ಲು ಅನ್ಕೊಂಡ್ಬಿಡ್ತಾರೆ. ಸೊ
ಅಂಟು ಮುಟ್ಟು ಸೋಕ್ಬಾರ್ದು, ಕಾಲ್ಗೆ ಚಪ್ಪಲಿ ಹಾಕ್ಬಾರ್ದು, ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಬಾರ್ದು. ಮಳೆ ಬರ್ತಿದೆ, ಮಳೆ ಬರ್ತಿದ್ರು ಕೂಡ ಹೋಗ್ತಾ ಇಲ್ಲ, ನಾವು ಹೊಡಿತೀವಿ ಅಂತ ಹೇಳಿ ಹೊಡಿತಾ ಇದ್ರು.
ಅದೇನಂತಾರೆ, ಹುಂಜನ. ಚಿಕ್ಕ ಸ್ಮೈಲ್. ಕಿತ್ಕೊಂಡ್ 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 ತಿಂದಿದ್ದೀವಿ, ಮಸ್ತಾಗಿತ್ತು ಫ್ರೆಂಡ್ಸ್ ಇದು. ಆರ್ ಸಿ ಬಿ ಗೆದ್ರೆ ಕರ್ನಾಟಕಕ್ಕೆ ಫುಲ್ ದೊಡ್ಡ ಹಬ್ಬ ಅಂತ ಅಂದ್ಬಿಟ್ಟು.
ದೇವಸ್ಥಾನ ಹತ್ರ ಹೋದ್ಮೇಲೆ ನೋವೇ ಇರ್ಲಿಲ್ಲ, ನಂಗೆ ಒಂಥರ ವಿಚಿತ್ರ ಅಂತ ಅನಿಸ್ತು ಫ್ರೆಂಡ್ಸ್.
ಇವತ್ತು ಡೇಟು ಇವತ್ತು ಡೇಟು.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So ಸೋಮವಾರ ಊರಿಗೆ ಹೋಗಿದ್ವಿ ನಾವು. ಅವತ್ತು ನೈಟ್ ವ್ಲಾಗ್ನ ಸ್ಟಾರ್ಟ್ ಮಾಡಿರುವಂಥದ್ದು. ಇಲ್ಲಿಂದ ಅಲ್ಲಿಗೆ ಹೋಗಿರೋ ವಿಡಿಯೋ ಆಲ್ರೆಡಿ ನೋಡಿರ್ತೀರ, ಅದಾದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡಿದ್ನಲ್ವ, ಸೊ ಅದು ಕಂಟಿನ್ಯೂಷನ್ ವ್ಲಾಗೇ ಇದಾಗಿರುತ್ತೆ. ಸೊ ಹಾಗಾಗಿ ನೈಟಿಂದಾನೇ ನಾಳೆ ನೈಟ್ವರೆಗೂ ಕೂಡ ವ್ಲಾಗ್ ಕಂಟಿನ್ಯೂ ಆಗಿದೆ. ನೋಡಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಮ್ಮೂರ ಹಬ್ಬದಲ್ಲಿ ಏನೇನೆಲ್ಲ ಮಾಡಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಮಾಡಿದ್ವಿ, ಏನೇನು ತಿಂದ್ವಿ, ಹೇಗೆಲ್ಲ ದಿನ ಹೋಯ್ತು, ಪೂರ್ತಿಯಾಗಿದೆ ವ್ಲಾಗು. ನಿಮಗೆ ತುಂಬ ಇಷ್ಟ ಆಗುತ್ತೆ, ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ತಪ್ಪಂದ್ರೆ ಲೈಕನ್ನು ಮಾಡಿ.
ಎಲ್ಲಿ
ನೀವು ಮಾಡೋ ಲೈಕು ಸಬ್ಸ್ಕ್ರೈಬು ನನಗೆ ತುಂಬ ಮೋಟಿವೇಟ್ ಇರುತ್ತೆ ಇನ್ನೂ ಜಾಸ್ತಿ ವಿಡಿಯೋಗಳನ್ನು ಮಾಡೋದಕ್ಕೆ.
ಹೋಗ್ ಓಡಾಡಕ್ ಕುಡ್ದನ್ರಾಗ. ಹಾ, ಇನ್ನೂ ಇಲ್ಲಮ್ಮ, ಮಾಡ್ಬೇಕು.
ಕಲರ್ ಕಲರ್ ನೀನ್ ಚೆನ್ನಾಗಿಲ್ಲ, ಹೋಗು, ತಲೆ ಬಾಚ್ಕೊಂಡಿಲ್ಲ.
ನೋಡೋಗು, ಆ ಮನೆ ತಾವ್ ನೋಡೋಗು,
ಏಯ್, ನಮ್ಮ ಅಜ್ಜಿಗೆ
ಏನಾಗೈತೆ?
ಏನ್ ಡಿಸೈನ್ ಅದೇ ನೋಡೋಗು.
ಏನ್ ಕಮ್ಮಿ?
ಆ ಬೀದ್ಯಾಗ ಈ ಬೀದ್ಯಾಗ ಏನು, ಆ ಬೀದ್ಯಾಗ ನೋಡೋಗು, ಏನ್ ಮಾಡ್ಯಾವ್ರೆ.
ನಮ್ಮ ಅಜ್ಜಿಗೆ ನಮ್ಮ ಅಜ್ಜಿಗೆ ಏನ್ ಕಮ್ಮಿ?
ಹೌದಾ, ನಾನು ನೋಡೇ ಇಲ್ಲ.
ಡ್ಯಾನ್ಸ್ ಆಡ್ದ್ಲಂತಮ್ಮ, ಕೇಳು.
ಇಟ್ಕೋ ನಿಮಿಷ. ಡ್ಯಾನ್ಸ್ ಆಡ್ದ ಮಗನೇ? ಇಲ್ಲ, ಸುಳ್ಳು ಹೇಳ್ತೈತೆ ಮಾಮ.
ಏಯ್, ಡ್ಯಾನ್ಸ್ ಡ್ಯಾನ್ಸ್ ಆಡ್ದೆ ನೀನು ಅಲ್ಲಿ ಪೊಟ್ಟು ಕೊಟ್ಟೆ ಅಮ್ಮಲ್ಲಿ ಆಡ್ದ?
ಅಮ್ಮ ತಪ್ಪ ಅಪ್ಪತ್ತಕ್ಕೆ ಕೇಳೋಣ.
ಡ್ಯಾನ್ಸ್ ಆಡ್ದೆ ತಾನೆ ನೀನು? ಏಯ್, ನೆಗಿತೀಯಾ ಕಳ್ಳ.
ಜುಗ್ನಕ್ ಜುಗ್ನಕ್ ಹಿಂಗೇನ ಮಗನ ಜಿಕ್ ಜಿಕ್.
ನಗೀತಲ್ಲ ನೋಡು ಕಲ್ಲ. ಬೊಟ್ಟು ಯಾರೋ ಮೆಕ್ಕಿದ್ದ.
ಬುಟ್ಟಿ ಇಕ್ಕಿದ್ದು ಸೂಪರ್ಗೈತೆ.
ನಿಂಕೋ ನಂಕ.
ಯಾರ ತಿನ್ಬಿಟ್ಟೆ ಸುಮ್ಮನೆರಪ್ಪ ಅದನ್ನ.
ನನ್ ಕೈ ಇಕ್ಕಿಲ್ಲ.
ಅಮ್ಮ ಯಾರ ಮಗನೇ, ಯಾರು ಇದಕ್ಕಿದ್ ಬುಟ್ಟು ಹೇಳಲ್ಲ? ಬಟ್ಟೆ ಯಾರು ಕೊಡ್ಸಿದ್ದು? ಬಲೆ ಚೆನ್ನಾಗೈತೆ.
ಫೋರ್ ಆಗ್ಲಮ್ಮ.
ಯಾರಮ್ಮ ಕೊಡ್ಸಿದ್ದು? ಟಾನ್ ಟಾನ್ ಟಾನ್.
ಇಲ್ಲಿ ಲೈಟ್ಸ್ ಬಲ ಐತೆ ಇದು ಬ್ಯಾಕ್ಗ್ರೌಂಡ್.
ಅಮ್ಮ ಹೇಳಮ್ಮ, ಯಾರು ಕೊಡಿಸಿದ ಬಟ್ಟೆ? ಬಿಡ್ಲ ಕೆಳಗಡೆ ಡುಮ್.
ಯಾರ ಅಪ್ಪನ?
ಬಿಡ್ಲ ಕೆಳಗಡೆ.
ನಾಗೇಂದ್ರ ಕೊಡ್ಸಿದ್ದು.
ಅಮ್ಮ ಅಪ್ಪನ ಕೊಡ್ಸಿದ ಬಟ್ಟೆ? ಹಾ ಹೌದಾ? ನಿಮ್ಮ ಅಮ್ಮನೆಲ್ಲ ಮಾಲೆ ಇಲ್ಲ ಮಗನೇ?
ಹ್ಮ್ ಸರಿ, ಮನೆಗೆ ಮನೆಗೆ ಹೋದ್ಲಾ ಮಾಲಮ್ಮನ?
ಬಿಡ್ಲ ಕೆಳಗಡೆ, ಬಿಡ್ಲ ಕೆಳಗಡೆ, ಬಿಳ್ಗ ಬಿಡ್ಲ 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 ಬಿಡ್ಲ. ಭಯನೆಲ್ಲ ನೋಡ್ ಪಾಪ ಇವಳಕ.
ಹ್ಮ್ ಹ್ಮ್ ಅಲ್ಲ, ಇಲ್ಲಿ ಮಾತ್ರ ನಗಿತಲ್ಲ ನೋಡಿ, ಇಲ್ಲಿ ಮಾತ್ರ.
ಭಯ ಇಲ್ಲಮ್ಮ ನಿಂಕ? ಚಿಕ್ಕೇ ಚಿಕ್ಕ ಸ್ಮೈಲ್. ಆ ಆಮೇಲೆ ಆ ಆಮೇಲೆ ಟಕ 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 ಟಕ. ನಂಡು ಬಂತು ನಂಡು ಬಂತು ನಂಡು ಬಂತು ನಂಡು ಚಕ ಚಕ ಚಕ. ನಂಡು ಬಂತು ನಂಡು ಬಂತು ನಂಡು ಬಂತು ನಂಡು ಬಂತು ಇಲ್ಲಿ ಬಂತು ಚಕ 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 ಚಕ. ಯಾಕೋ ಡಲ್ ಆಗ್ಬಿಟ್ಟಾಳೆ, ಜರ್ಷನ್ ಆಗ್ಬಿಟ್ಟೈತೆ ನಾನು.
ಡ್ಯಾನ್ಸ್ ಆಡ್ದ್ಲಂತಲ್ಲಿ.
ಬಾಯ್ ಫ್ರೆಂಡ್ಸ್, ಬಾಯ್ ಮಾಡು ಮಗನೇ. ಏ ಬಾಯ್ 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 ಬಾಯ್.
ನಿಖಿತಾ, ಹಾಯ್ ಹಾಯ್ ಅನ್ನ.
ಇದು ಇದೆನ್ನದಿದೆ ಕೈಲ ಇರ್ತದೆ ಸುಳ್ಳ ಕನ್ನಡ ಎಲ್ಲ ಸುಳ್ಳು.
சாப்பிட்டீங்களா?
ಹಾಂ,
காப் கங்கணம். ஏன் காரமா?
ಏ ಕನ್ನಡದಲ್ಲಿ ಹೇಳು, ಕನ್ನಡದಲ್ಲಿ ಹೇಳು.
காரமா சார்?
ಆವಾಗಲೇ.
ಇದು ಊರಿಂದ ಸ್ಟಾರ್ಟಿಂಗ್ ಫ್ರೆಂಡ್ಸ್. ಈ ಥರ ರೋಡಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಸೀರಿಯಲ್ ಸೆಟ್ ಎಲ್ಲನೂ. ಸೊ ಕೇಳಿದೆ ನನಗೆ ಊರಲ್ಲೆಲ್ಲ ಲೈಟಿಂಗ್ಸ್ ಪೂರ್ತಿಯಾಗಿ ಒಂದು ಏನೋ ಸೆಟ್ಟಿಂಗ್ಸ್ ಬೇಕು, ಸರಿ ಒಂದು ಕ್ಲಿಪ್ಸ್ ಬೇಕು ಅಂತ ಹೇಳ್ಬಿಟ್ಟು ಪಾಪ ಅವರು ಒಂದು ಕೈಯಲ್ಲಿ ಡ್ರೈವ್ ಮಾಡ್ಕೊಂಡು ಒಂದು ಕೈಯಲ್ಲಿ ವಿಡಿಯೋ ಮಾಡ್ಕೊ ಬಂದು ಕೊಟ್ಟಿದ್ದಾರೆ ನಮ್ಮ ಮನೆಯವರು. ಸೊ ಊರು ಪೂರ್ತಿ ಎಷ್ಟು ಲೈಟ್ಸ್ ಅಂದರೆ ಕಲರ್ ಕಲರ್ ಫ್ರೆಂಡ್ಸ್. ನಾನು ಡಿಫ್ರೆಂಟ್ ಡಿಫ್ರೆಂಟ್ ಲೈಟಿಂಗ್ಸ್ನ ನೋಡ್ಬಿಟ್ಟೆ ಇಲ್ಲಿ ಊರ ಹಬ್ಬದಲ್ಲಿ ಮಾತ್ರ ಸಖತ್ತಾಗಿತ್ತು. ಇನ್ನೊಂದು ಏನಂತಂದ್ರೆ ಊರ್ ಫುಲ್ಲು ಕಾಪ್ ಅಂತ ಹೇಳಿ ಕಟ್ತಾರೆ ಫ್ರೆಂಡ್ಸ್. ಕನ್ನಡದಲ್ಲಿ ಏನಂತಾರೆ ಅಂತ ಗೊತ್ತಿಲ್ಲ, ಬಟ್ ತಮಿಳಲ್ಲಿ ಗೊತ್ತು, ಕಾಪ್ ಕಟ್ತಾರಂತೆ. ಅದು ಕಟ್ಟಿದ ಮೇಲೆ ಅಂಟು ಮುಟ್ಟು ಸೋಕ್ಬಾರ್ದು, ಕಾಲ್ಗೆ ಚಪ್ಪಲಿ ಹಾಕ್ಬಾರ್ದು, ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಬಾರ್ದು. ಊರೊಳಗಡೆ ಅಂದ್ರೆ ಎಲ್ಲಿ ಇಷ್ಟು ಎಲ್ಲಿಂದ ಎಲ್ಲಿ ತನಕ ಕಟ್ಟಿರ್ತಾರೋ ಅಲ್ಲೆಲ್ಲ ಚಪ್ಪಲಿನೇ ಹಾಕ್ಕೋಬಾರ್ದು ಅಂತಂದ್ರು. ನಾನು ಫೋರ್ ಡೇಸ್ ಚಪ್ಪಲಿನೇ ಇಲ್ಲ ಫ್ರೆಂಡ್ಸ್, ಬರೀ ಕಾಲಲ್ಲೇ ನಡೆದಾಡಿದ್ದೀನಿ. ಚಪ್ಪಲಿ ಹಾಕ್ದಿರೋ ಒಂದು ಅಜ್ಜಿ ಕೂಡ ಇಡ್ತಾ ಇರ್ಲಿಲ್ಲ. ಬಟ್ ಇವಾಗ ಚಪ್ಪಲಿ ಹಾಕ್ಲೇಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದ್ರು ಅನ್ನೋ ಕಾರಣಕ್ಕೆ ಊರ್ ಪೂರ್ತಿ ಚಪ್ಪಲಿ ಹಾಕ್ದೇನೆ ಓಡಾಡಿದ್ದಾರೆ. ಮತ್ತೆ ಗಾಡಿಗೆ ಓಡಾಡಬಾರ್ದಂತೆ ರೋಡಲ್ಲಿ, ಅಂದ್ರೆ ಎಲ್ಲೆಲ್ಲ ಕಾಪ್ ಕಟ್ಟಿದಾರೋ ಅಲ್ಲೆಲ್ಲ ಗಾಡಿಗಳು ಓಡಾಡಬಾರ್ದು ಸುತ್ರಾಮ್ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಈ ತರ ಎಲ್ಲ ಊರಬ್ಬದಲ್ಲಿ ಒಂದಷ್ಟು ಏನೋ ಒಳ್ಳೊಳ್ಳೆ ವಿಷಯಗಳನ್ನ ತಿಳ್ಕೊಂಡಂಗಾಯ್ತು. ಸೊ ಇದು ನಮ್ಮ ಊರಿನ ಪೂರ್ತಿ ಒಂದು ವ್ಯೂ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಇದು ಒಳಗಡೆ ಬರ್ತಿರೋದು, ಇಲ್ಲಿ ಊರೊಳಗಡೆ, ನಮ್ಮ ಊರೊಳಗಡೆ ಎಂಟ್ರೆನ್ಸ್ ಅಂದ್ರೆ ನಮ್ಮ ಕಾಲನಿ ಅಂತ ಹೇಳ್ತಾರಲ್ವಾ, ನಮ್ಮ ಬೀದಿ ಅಂತ ಹೇಳ್ತಾರಲ್ವಾ. ಸೊ ಬೀದಿ ಎಂಟ್ರೆನ್ಸ್ ಆಗ್ಬೇಕಾದ್ರೆ ಈ ತರ ಲೈಟಿಂಗ್ಸ್ ನ ಹಾಕಿದ್ದಾರೆ. ಒಟ್ನಲ್ಲಿ ಹೇಳೋದಾದ್ರೆ ಟೋಟಲ್ ಆಗಿ ಸಖತ್ತಾಗಿತ್ತು ಲೈಟಿಂಗ್ಸ್ ಎಲ್ಲ ಸೂಪರ್ ಆಗಿತ್ತು. ಅಂದ್ರೆ ಡಿಸೈನ್ಸು ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಎಲ್ಲ ಇತ್ತು. ಇದು ನಮ್ಮ ಮನೆ ಹತ್ರನೇ, ಇಲ್ಲಿ ಗ್ರೌಂಡ್ ಕಾಣ್ತಿದೆಲ್ಲ, ಆ ಕಡೆ ಮುಂದೆನೆ ನಮ್ಮ ಮನೆ ಇದೆ. ಸೊ ಇದೆಲ್ಲನೂ ಗ್ರೌಂಡ್ ಅಂತ ಹೇಳ್ತೀವಿ. ಈ ಗ್ರೌಂಡ್ ಅಲ್ಲೇನೆ ಊರಲ್ಲಿ ಏನೇ ಊರಹಬ್ಬ ಆಗ್ಲಿ, ಏನೇ ಫಂಕ್ಷನ್ ಆಗ್ಲಿ ಎಲ್ಲ ಕೂಡ ಅದೇ ಗ್ರೌಂಡ್ ಅಲ್ಲೇ ಮಾಡುವಂಥದ್ದು. ಸೊ ಇದು ನೈಟು ಇನ್ನೊಂದು ದೇವಸ್ಥಾನಕ್ಕೆ ದೀಪ ಎತ್ಕೊಂಡು ಹೋಗ್ತಾ ಇರೋದು ನಾನು. ಫಸ್ಟ್ ಏನು ವಿಡಿಯೋ ನೋಡಿದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲಿ ಅದು ಒಂದು ದೇವಸ್ಥಾನಕ್ಕೆ ಎತ್ಕೊಂಡು ಹೋಗಿದ್ವಿ. ಇದು ಎರಡನೇ ದೇವ್ರ ಹತ್ರ, ಇದು ವೀರಭದ್ರ ಸ್ವಾಮಿಗೆ ದೀಪ ಕೊಡಕ್ಕೆ ಹೋಗ್ತಿರೋದು, ದೀಪ ಬೆಳಕೊಂಬರಕ್ಕೆ, ಅಂದ್ರೆ ಬೆಲ್ಲದಾರ್ತಿಗಳು ಅಂತ ಹೇಳ್ತಾರೆ. ಸೊ ನೀವು ಅದೇ ಹೇಳ್ತಾರೆ ಕನ್ನಡದಲ್ಲಿ. ಸೊ ಬೆಲ್ಲದಾರ್ತಿಗಳನ್ನ ಎತ್ಕೊಂಡು ನೈಟಲ್ಲಿ ಹೋಗ್ತಾ ಇರೋದು. ಎರಡು ದೇವರಿಗೆ ನೈಟ್ ಹೋದ್ವಿ, ಬೆಳಗ್ಗೆ ಮತ್ತೆ ತಂಬಿಟ ಆರತಿಗಳನ್ನ ಮಾಡಿದ್ವಿ. ಅದೆಲ್ಲ ನೆಕ್ಸ್ಟ್ ನೆಕ್ಸ್ಟ್ ಬರುತ್ತೆ. ಸೊ ಇವಾಗ ನಾವು ಬೆಲ್ಲದ ಆರತಿಗಳನ್ನ ಬೆಳಕೊಬರಕ್ಕೆ ಅಂತ ಹೋಗ್ತಿರುವಂಥದ್ದು. ಇದು ವೀರಭದ್ರ ಸ್ವಾಮಿ ದೇವಸ್ಥಾನ ಹತ್ರನೇ ಫ್ರೆಂಡ್ಸ್. ಇಲ್ಲಿ ದೇವಸ್ಥಾನ ಹತ್ರ ಹೋಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಹಿಂದೆಗಡೆ ಫುಲ್ಲು ಕಾಲು ನಡೆಯೋಕೆ ಆಗಿಲ್ಲ, ಫುಲ್ ಒಂಥರ ಉಳುಕ್ದಂಗೆ ಆಗ್ಬಿಟ್ಟಿತ್ತು ಕಾಲು ನನಗೆ. ದೇವಸ್ಥಾನ ಹತ್ರ ಹೋದ್ಮೇಲೆ ನೋವೇ ಇರಲಿಲ್ಲ, ನಂಗೆ ಒಂಥರ ವಿಚಿತ್ರ ಅಂತ ಅನಿಸ್ತು ಫ್ರೆಂಡ್ಸ್, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಸೊ ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ರಾತ್ರಿ ಕುತ್ಕೊಂಡು ಹೂವು ಕಟ್ತಾ ಇದ್ದೀರಿ. ಎಷ್ಟೊಂದು ಹೂವು ಇತ್ತು, ಹೂವು ಕಟ್ಟಿ ಕಟ್ಟಿ ಅಂತ ಸೊಂಟನೇ ನೋವು ಬಂದ್ಬಿಡ್ತು ಫ್ರೆಂಡ್ಸ್, ಅಷ್ಟು ಹೂವು ಇತ್ತು. ಎಲ್ಲ ಕಟ್ಬಿಟ್ಟು ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಹೋಗಿ ಮಲ್ಕೊಂಡ್ವಿ. ನಿದ್ದೆ ಮಾಡೋಷ್ಟ್ರಲ್ಲಿ ಎರಡು ಗಂಟೆ ಆಗೋಯ್ತು. ಸೊ ಎದ್ದು ಬೆಳಗ್ಗೆನೆ ಫ್ರೆಶ್ ಅಪ್ ಆಗ್ಬಿಟ್ಟು ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆ ರಂಗೋಲಿ ಹಾಕ್ತಾ ಇದೀವಿ. ಫಸ್ಟೇ ನೋಡ್ಕೊಂಡೆ ಏನ್ ರಂಗೋಲಿ ಹಾಕೋದು ಅಂತ ಹೇಳ್ಬಿಟ್ಟು ಫೋನಲ್ಲಿ. ಸೊ ಈ ರಂಗೋಲಿ ಹಾಕೋಣ ಅಂತ ನೋಡ್ಕೊಂಡು ಸರಿ ಓಕೆ ಅಂತ ರಂಗೋಲಿ ಹಾಕಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ನಾನು ರಂಗೋಲಿ ಹಾಕ್ಬೇಕಾದ್ರೆ ನಮ್ಮ ಅತ್ತೆನೇ ಮತ್ತು ಕಲರ್ಸ್ ಹಾಕೋಣ ಅಂದ್ಬಿಟ್ಟು, ಅಂದ್ರೆ ಒಬ್ಳೆ ಹಾಕ್ತೀನಿ ಅಂತ ಅಂದ್ಬಿಟ್ಟು ಅವರು ಬಂದ್ರು. ನಾನು ನೋಡ್ಕೊಂಡು ರಂಗೋಲಿ ಹಾಕಿದೆ, ನಮ್ಮ ಅತ್ತೆನೇ ಇವರು ಪಕ್ಕದಲ್ಲಿರೋದು, ಅವರು ರಂಗೋಲಿ ಕಲರ್ಸ್ ಹಾಕ್ತಾ ಇದ್ರು. ಅಂದ್ರೆ ನಾನು ಈ ಥರ ಅಲ್ಲ ಅತ್ತೆ, ಆ ಥರ ಹಾಕು, ಆ ಥರ ಬೇಡ, ಈ ಥರ ಹಾಕು, ಕಲರ್ಸ್ ಆಪೋಸಿಟ್ ಆಗಿ ಹಾಕಿ ಅಂತ ಇದ್ದೆ. ನಮ್ಮ ಅತ್ತೆ ಸ್ವಲ್ಪ ಚೇಂಜ್ ಮಾಡಿಬಿಟ್ರು. ಆಮೇಲೆ ಮತ್ತೆ ಗ್ರೀನ್ ಹಾಕು ಅಂತ ಮತ್ತೆ ಚೇಂಜ್ ಮಾಡಿದ್ರು. ಆಮೇಲೆ ನಂಗೆ ಗೊತ್ತಾಗಲ್ಲಮ್ಮ ನೀನೇ ಹಾಕು ಅಂದ್ಬಿಟ್ಟು ಪಾಪ ಅವರು ಎದ್ದು ಹೋಗ್ಬಿಟ್ರು. ಆಮೇಲೆ ನಾನು ಒಬ್ಳೆ ರಂಗೋಲಿನ ಹಾಕಿದ್ದೀನಿ ಫ್ರೆಂಡ್ಸ್. ಪೂರ್ತಿ ರಂಗೋಲಿ ಹಾಕೋಷ್ಟು ಸೊಂಟನೇ ನೋವು ಬಂದ್ಬಿಡ್ತು. ನಿನ್ನೆ ಬೇರೆ ಫುಲ್ ಟ್ರಾವೆಲಿಂಗ್ ಅಲ್ವಾ, ಅಲ್ಲಿಂದ ಇಲ್ಲಿಗೆ ಬಂದು ಮತ್ತೆ ಇಲ್ಲಿ ದೀಪಗಳೆಲ್ಲ ಎತ್ಕೊಂಡೋಗಿ ನೈಟ್ ಪೂಜೆ ಮಾಡ್ಕೊಬಂದು ರಾತ್ರಿ ಹೂವು ಕಟ್ಟಿ ಮಲಗಿ ತುಂಬ ಲೇಟ್ ಆಗ್ಬಿಡ್ತು. ಎದ್ದಿದ್ದೇನೆ ಹನ್ನೆರಡುವರೆ ಹೇಳದ್ನಲ್ವಾ. ಸೊ ಹಂಗಾಗಿ ಒಬ್ಳೆ ಹಾಕಿದ್ ಸ್ವಲ್ಪ ಕಷ್ಟ ಅಂತ ಅನಿಸ್ತು. ಬಟ್ ಊರದ್ದಲ್ಲೆಲ್ಲ ಈ ಥರ ಎಲ್ಲ ಮಾಡಿದಾಗ ಖುಷಿ ಆಗುತ್ತೆ. ಫೈನಲಿ ನಮ್ಮ ರಂಗೋಲಿಯ ಔಟ್ಫಿಟ್ ಔಟ್ ಫಿಗರ್ ಈ ಥರ ಬಂದಿರುವಂಥದ್ದು. ರಂಗೋಲಿ ಹೇಗಿದೆ ಫ್ರೆಂಡ್ಸ್, ಪ್ಲೀಸ್ ಕಮೆಂಟ್ ಮಾಡಿ. ನಾನು ನನ್ನಲ್ಲಿರುವ ಬೆಲೆ ಕಲೆ ಎಲ್ಲನೂ ಖರ್ಚು ಮಾಡಿ ಈ ಬ್ಯೂಟಿಫುಲ್ ಆಗಿರೋ ರಂಗೋಲಿನ ಹಾಕಿರುವಂಥದ್ದು. ಸೊ ನೀವೇ ಹೇಳಬೇಕು ಹೇಗಿದೆ ಏನು ಅಂತ ಅಂದ್ಬಿಟ್ಟು.
ಎಸ್ಟರ್ಡೇ ನಿನ್ನೆ ಬಂದ್ಬಿಟ್ಟು ಸೋಮವಾರ, ಸೋಮವಾರದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಹಾಂ, ಹ್ಞೂ ತಗೋ. ಸೊ ಸೋಮವಾರದ ಕಂಟಿನ್ಯೂಷನ್ ವ್ಲಾಗ್ ಇದು. ನಿನ್ನೆ ಬಂದುಬಿಟ್ಟು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಸೊ ಅದ್ರ ಜೊತೆ ಇದನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ. I hope ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗ್ಬೋದು ಅಂತ, ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ. ಸೋಮವಾರದ್ದು ಮಂಗಳವಾರದ್ದು ಒಂದು ವ್ಲಾಗ್ ಮಾಡಿಬಿಟ್ಟು ಬುಧವಾರ ಗುರುವಾರ ಒಂದು ವ್ಲಾಗ್ ಮಾಡ್ತೀನಿ. ಸೊ ಸರಿಯಾಗ್ಬಿಡುತ್ತೆ. ಫುಲ್ಲು ಫುಲ್ಲು ಸ್ಟ್ರಿಕ್ಟ್ ಆಗಿದ್ದೀನಲ್ಲ ಫ್ರೆಂಡ್ಸ್, ಇಲ್ಲಿ ಬಂದುಬಿಟ್ಟು ಜೋರಾಗಿ ಮಾತಾಡೋಕ್ಕಾಗೋದಿಲ್ಲ, ಮತ್ತು ಕಾಮಿಡಿ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಕಾಮಿಡಿ ಮಾಡೋಕ್ಕೋರೆ ನನ್ನ ಮೆಂಟ್ಲು ಅಂದ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಸ್ಟ್ರಿಕ್ಟಾಗಿ ಮೇಂಟೈನ್ ಮಾಡೋಣ, ನಮ್ಮ ಏನೋ ಘನತೆ ಗೌರವನ ಉಳಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ಅಣ್ಣ ರೆಡಿ ಆಗ್ತಿದ್ರೆ ಇಲ್ಲೇ ತೋರಿಸ್ತೀನಿ.
ಬೊಟ್ಟೆ ಇಲ್ಲ ಗಂಧಕ್ಕೆ.
ಬೆಳಗ್ಗೆ ಎದ್ದು ಮುಖ ತೊಳ್ಕೊಂಡು ತಿಂದ್ಬಿಟ್ಟಿದ್ದೀನಿ. ಸೊ ಇವಾಗ ಸ್ನಾನ ಮಾಡ್ಕೊಂಡು ಸ್ಯಾರಿ ಹಾಕ್ಕೊಂಡು ರೆಡಿ ಆಗಬೇಕು. ನೆನೆ ಬಂದ್ಬಿಟ್ಟು ನೀವು ವ್ಲಾಗಲ್ಲಿ ಹೇಳಿರ್ತೀನಿ ನಾನು ಏನೇನೆಲ್ಲ ಡೀಟೇಲ್ಸ್ ಎಲ್ಲ ಪೂರ್ತಿ ಹೆಂಗೆ ಏನು ಕತೆ ಅಂದ್ಬಿಟ್ಟು. ಸೊ ಇವತ್ತು ನೋಡಿ ಬ್ಯೂಟಿಫುಲ್ಲಾಗಿ ರಂಗೋಲಿ ಇದೆ ಮನೆ ಹತ್ರ. ಇದು ನಾನೇ ಹಾಕಿರೋದು ಫ್ರೆಂಡ್ಸ್. ಇಲ್ಲಿ ದೀಪ ಹಾಕಿರೋದು ಕಾರಣ ಏನು ಗೊತ್ತಾ? ಇವತ್ತು ದೀಪಗಳು ತಂಬಿಟ್ಟೆಲ್ಲ ಮಾಡಿದ್ದಾರೆ. ಅದನ್ನು ನಾನು ತಂಬಿಟ್ಟು ಮಾಡೋದನ್ನ ವ್ಲಾಗ್ ಮಾಡೋಕ್ಕಾಗಿಲ್ಲ. ಎದ್ದು ಬಂದೆ, ಎದ್ದು ಬಂದ ತಕ್ಷಣ ಯಾಕೋ ತಲೆ ಚಕ್ಕರ್ ಹೊಡ್ದಂಗೆ ಆಗ್ತಿತ್ತು, ತಲೆ ಸುಸ್ತಾಗ್ತು ಸುತ್ತುತ್ತಾ ಇತ್ತು. ಅದಕ್ಕೆ ನಾನು ಅದನ್ನು ವ್ಲಾಗ್ ಮಾಡ್ಕೊಂಡಿಲ್ಲ. ಇವಾಗ ತೋರಿಸ್ತೀನಿ ಇಲ್ಲಿ ರೆಡಿಯೆಲ್ಲ ಆದಮೇಲೆ ಹೆಂಗಿದೆ ಏನು ಕತೆ ಅಂದ್ಬಿಟ್ಟು. ಇದು ನೆನ್ನೆ ಬಳೆ, ಗ್ರೀನ್ ಬಳೆ ಇದೆಯಲ್ಲ, ಸೊ ಅದು ನೆನ್ನೆ ನಾನು ಬರೋಷ್ಟರಲ್ಲಿ ನಮ್ಮ ಅತ್ತೆ ತೆಗ್ದಿಕ್ಕಿದ್ರು. ಅಂದರೆ ಅವರು ಹಾಕ್ಕೊಂಡಿದ್ದಾರೆ, ತೊಡ್ಸ್ಕೊಂಡಿದ್ದಾರೆ, ನಾನು ಇಲ್ಲ ಅಂತ ಅಂದ್ಬಿಟ್ಟು ತಗೊಬಂದು ಇಟ್ಟಿದ್ರು ಬಳೆನ. ಸೊ ಬಂದು ಹಾಕ್ಕೊಂಡಿರೋದು. ಸೊ ಇವತ್ತಿನ ದಿನ ಹೇಗೋಗುತ್ತೆ ಏನೋ ಕತೆ ಎಲ್ಲ ನೋಡೋಣ ಈ ವ್ಲಾಗಲ್ಲಿ ನೋಡಿ. ಐಬ್ರೋ ಮಾಡಿಸಿಲ್ಲ ಫ್ರೆಂಡ್ಸ್, ಆದರೂ ಮಾಡಿಸ್ದಂಗೆ ಇದೀನಿ ನೋಡ್ತಾರ.
ಮೊನ್ನೆ ಮಾಡಿದ್ದಲ್ಲ ರೇ
ಮೊನ್ನೆನಾ ಯಾವತ್ತು ಮಾಡಿಸಿದ್ದು?
ಹದಿನೈದು.
ನಾವು ಹದಿನೈದು ತಾರೀಕು ಮಾಡಿಸಿದ್ದು. ಇವತ್ತೆಷ್ಟು ಡೇಟು?
ಎಲ್ಲಿ?
ಜಾಲಿ ಜಾಲಿ ಎಲ್ಲ ಜಾಲಿ.
ಇವಾಗ ಎಲ್ಲಿ ಹೋಗ್ತಿದ್ದೀರಿ ಅಂತಂದ್ರೆ ಒಂದು ದೇವಸ್ಥಾನ ಇದೆ ಫ್ರೆಂಡ್ಸ್, ಊರ ಆಚೆ ಇದೆ ಇದು. ತುಂಬಾ ದೇವಸ್ಥಾನಗಳಿದಾವೆ. ಎಲ್ಲ ಊರಲ್ಲಿರೋ ಎಲ್ಲ ದೇವರಿಗೂ ದೇವರುಗಳಿಗೂ ಕೂಡ ಆರತಿಗಳನ್ನ ಕೊಡ್ತಾರೆ. ಅಂದ್ರೆ ದೀಪದ ಆರತಿಗಳಂತೆ ತಂಬಿಟ್ಟು ದೀಪಗಳು ಮಾಡಿರ್ತಾರೆ. ಕೆಲವೊಬ್ರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಮೇಲೆಗಡೆ ಕರ್ಗ ತರ, ಆ ತರ ದುಡ್ಡಿನ ಅವರವರ ಅನುಕೂಲಕ್ಕೆ ತಕ್ಕಂತೆ ಅವ್ರು ಮಾಡಿರ್ಕೊಂಡಿರುವಂಥದ್ದು. ನಾನು ಕೂಡ ಈ ತರ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ. ಈ ಸೀರೆನ ತಗೊಂಡು ಹೋಗಿದ್ದೆ ಇಲ್ಲೇನೆ. ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ, ಎಷ್ಟು ಮುದ್ದಾಗಿ ಕಾಣ್ತಿದ್ದೀನಿ ಫ್ರೆಂಡ್ಸ್. ನಾನು ತುಂಬಾ ಚೆನ್ನಾಗಿ ರೆಡಿ ಆಗಿದ್ದೀನಿ, ತುಂಬಾ ಸ್ಮಿ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಒಂದು ಐಲೈನರ್ ಹಾಕಿಲ್ಲ, ಒಂದು ಕಾಜಲ್ ಹಾಕಿಲ್ಲ, ಒಂದು ಲಿಪ್ಸ್ಟಿಕ್ ಹಾಕಿಲ್ಲ, ಏನೇನೋ ಹಾಕಿಲ್ಲ. ಲಕ್ಷಣವಾಗಿ ತಲೆ ಬಾಚ್ಕೊಂಡು ಕುಂಕುಮ ಇಟ್ಕೊಂಡು ಸೀರೆ ಉಟ್ಕೊಂಡಿದ್ದೀನಿ ಸಿಂಪಲ್ ಆಗಿ ಅಷ್ಟೇನೆ. ಸೂಪರ್ ಆಗಿದ್ದೆ. ಕನಕಾಂಬ್ರ ಎಲ್ಲ ಮುಡಿಯೋದೇ ಇಲ್ಲ ನಾನು, ನಮ್ಮ ಅತ್ತೆನೇ ಮುಡ್ಸಿರೋದು ಕನಕಾಂಬ್ರ ಮಲ್ಲಿಗೆ ಎರಡು. ನನಗೆ ಬೇಡ ಬೇಡ ಅಂತಂದ್ರೆ ಚೆನ್ನಾಗಿ ಕಾಣ್ತೆ ಮುಡ್ಕೋ ಅಂತಂದ್ರು. ಮಲ್ಲಿಗೆ ಒಂದೇ ಒಂದು ಪೋಗ ಮುಡ್ಸತ್ತೆ ಅಂತಂದ್ರೆ ನಮ್ಮ ಅತ್ತೆ, ಏನು ಹೂವು ಇಲ್ಲ ಅನ್ಕೋಬೇಕಾ ನಾವು, ಹೂವು ಮುಡ್ಕೋ ಅಂತಂದ್ಬಿಟ್ಟು ಮುಡ್ಸಿದ್ರು. ನಾನು ಅವ್ರು ವಿಡಿಯೋ ಮಾಡ್ತಿದ್ರೆ ನಾನು ಅಲ್ಲಿ ಗುಂಪಲ್ಲಿ ನಿಂತಿದ್ದೀನಿ, ಅಲ್ಲಿಂದ ಕರೀತಿದ್ರೆ ನಾನು ನೋಡ್ಬೇಕು ನೋಡ್ಬೇಕು ಅಂದ್ಬಿಟ್ಟು. ಮತ್ತೆ ಅವ್ರ ತಂಗಿದಿದ್ರು, ಅವ್ರನ್ನೆಲ್ಲ ನಿಮ್ಮ ಅತ್ತಿಗೆ ಹತ್ರ ಹೋಗ್ರಿ, ಮುಂದೆ ಹೋಗ್ರಿ ಅಂತ ಹೇಳಿ ಹೇಳಿ ಕಳಿಸ್ತಾ ಇದ್ರು. ನಾನು ಒಬ್ಳೇ ಇದ್ದೆ ಅನ್ಕೊಂಡು. ನನಗೆಲ್ಲ ಏನಿಲ್ಲ ಇಲ್ಲ ಫ್ರೆಂಡ್ಸ್, ಅಂದ್ರೆ ತುಂಬ ಜನ ಪರಿಚಯ ಇಲ್ಲ. ಪರಿಚಯ ಇಲ್ಲ ಅಂದರೆ ಯಾರ ಹತ್ರ ಮಾತಾಡೋಕೆ ಹೋಗಲ್ಲ ನಾನು ಜಾಸ್ತಿ. ಅವಾಗಿಂದ ಅಮ್ಮ ಮನೇಲಿ ಇಲ್ಲಿ ಅಲ್ಲೇ ಇದ್ದಿದ್ದಾಗೋಯ್ತು. ಅಲ್ಲಿ ಇರೋದು ತುಂಬ ಕಮ್ಮಿ, ಯಾರು ಅಷ್ಟೊಂದು ಕ್ಲೋಸ್ ಅನ್ನೋ ಥರ ಪರಿಚಯ ಇಲ್ಲ. ಹಾಗಾಗಿ ಒಬ್ಳೇ ಇರ್ತೀನಿ ಅಂತ ಅವರು ಹಂಗೆ ಮಾಡ್ತಾ ಇದ್ರು. ಬಟ್ it's okay ಅನ್ನೋ ಥರ ನಾನು ಮೂವ್ ಮಾಡ್ಕೊಂಡು ಹೋದೆ. ಅವರು ವ್ಲಾಗ್ ಮಾಡ್ಕೊಂಡೆ ಕೊಟ್ಟರು ಫ್ರೆಂಡ್ಸ್. ತುಂಬ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಟ್ಟಿದ್ದಾರೆ, ಮುಂದೆ ನೋಡ್ರಿ ನೀವು. ನಮ್ಮ ಮನೆಯವ್ರು ಕೂಡ ಡ್ಯಾನ್ಸ್ ಎಲ್ಲ ಆಡಿದ್ದಾರೆ ಮಸ್ತಾಗಿ. ನೆಕ್ಸ್ಟ್ ಇದು ಹೋಗ್ತಿರುವಂಥದ್ದು. ಇವ್ರಿಗೆ ದೇವ್ರು ಬಂದಿದ್ಯಾ ಅಥವಾ ಬೇರೆ ಏನಾದ್ರೂ ಇಲ್ಲ ಡ್ಯಾನ್ಸ್ ಆಡ್ತಿದ್ದಾರಾ ಇಲ್ಲ ಏನಾದರೂ ಜೋಶಲ್ಲಿದ್ದಾರಾ ಅದೆಲ್ಲ ನನಗೆ ಗೊತ್ತಿಲ್ಲ. ದೇವ್ರು ಬಂದಿದೆ ಅಂತ ಹೇಳ್ಬಿಟ್ಟು ಅವರಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಮುತ್ತೈಸ್ತನ ಎಲ್ಲ ಕೊಡ್ತಾರೆ, ಆರತಿ ಎಲ್ಲ ಮಾಡಿ. ಸೊ ನನಗೆ ಅದ್ರ ಬಗ್ಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ ಫ್ರೆಂಡ್ಸ್. ನಿಮ್ಮ ನಿಮ್ಮ ಯೋಚನೆಗೆ ಬಿಟ್ಟಿದ್ದೇನೆ ಎಲ್ಲನೂ ಕೂಡ.
ಇವ್ರು ಯಾವ ಗ್ಯಾಪಲ್ಲಿ ಹೋಗಿ ಡ್ಯಾನ್ಸ್ ಆಡ್ರ ಅಂತಾನೆ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಒಳಗಡೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾ ಇದ್ದೀನಿ, ಇವ್ರು ಹೊರಗಡೆ ನೋಡ್ರೆ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಇನ್ನೇನು ಲಾಸ್ಟ್ ಇನ್ನೇನು ಒಂದು ನಿಮಿಷ ಇದೆ ಅನ್ಬೇಕಾದ್ರೆ ನಾನು ಬಂದು ನೋಡಿದೆ ಡ್ಯಾನ್ಸ್. ತುಂಬ ಚೆನ್ನಾಗಿ ಆಡ್ತಾ ಇದ್ರು ನಮ್ಮ ಮನೆಯವರು. ನಾನು ತುಂಬ ರೇರ್ ಇರೋ ಡ್ಯಾನ್ಸ್ ನೋಡಿರೋದು, ಒಂದ್ಸರಿ ಎರಡು ಸರಿ ನೋಡಿರ್ತೀನಿ. ಜೊತೆ ಇದೇ ಥರನೇ ಹಬ್ಬ, ಇದು ಸಂಕ್ರಾಂತಿ ಹಬ್ಬದಲ್ಲಿ ನೋಡಿದ್ದೀನಿ, ಇದೊಂದು ಊರ ಹಬ್ಬದಲ್ಲಿ ನೋಡಿರೋದು. ಎಲ್ಲ ಹುಡುಗರು ಅವ್ರ ಫ್ರೆಂಡ್ಸ್ಗಳು ಎಲ್ಲ ಸೇರ್ಕೊಂಡು ಜಾಲಿಯಾಗಿ ಡ್ಯಾನ್ಸ್ ಆಡ್ತಾ ಇದ್ರು. ಚೆನ್ನಾಗಿತ್ತು ಫ್ರೆಂಡ್ಸ್. ಫೈನಲಿ ಅವರು ಕೂಡ ಡ್ಯಾನ್ಸ್ ಆಡ್ಬಿಟ್ರು, ನಾವು ಆಡೋಕ್ಕಾಗಿಲ್ಲ.
ಫ್ರೆಂಡ್ಸ್, ಮಾರ್ನಿಂಗಿಂದ ಫುಲ್ ಆ್ಯಂಡ್ ಫುಲ್ ಬ್ಯುಸಿಗಳು. ಯಾಕಂತಂದರೆ ಬೆಳಗ್ಗೆಯಿಂದ ದೇವರಿಗೆ ಊರಲ್ಲಿರೋ ಎಲ್ಲ ದೇವ್ರುಗಳು ಕೂಡ ಇದು ಕೊಡ್ತಾರೆ ಅಂತಂದರೆ ತಂಬಿಟ್ಟಲ್ಲಿ ತೊಗೊಂಡೋಗಿ ದೀಪದಲ್ಲಿ ಬೆಳಗ್ಕೊಂಬರ್ತಾರೆ. ಸೊ ಹಾಗಾಗಿ ಊರು ಫುಲ್ಲು ಬೆಳಗ್ಗೆಯಿಂದ ಹೋಗ್ತಾ ಇದ್ದೀವಿ ಬರ್ತಾ ಇದ್ದೀವಿ. ಇದು ಎರಡನೇ ಸ್ಯಾರಿ ಆ್ಯಕ್ಚುಲಿ, ಫಸ್ಟ್ನೇ ಸ್ಯಾರಿ ತೆಗೆದ್ಬಿಟ್ಟು ಎರಡನೇ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸೊ ಫುಲ್ಲು ಮತ್ತು ಮನೆ ಕೆಲಸ ಮತ್ತು ಅಡುಗೆಗಳು ಮಾಡೋದು ಅದು ಇದು ಎಲ್ಲ ಸ್ವಲ್ಪ ಬ್ಯುಸಿ ಫ್ರೆಂಡ್ಸ್. ವೀಡಿಯೋ ಮಾಡೋಕೆ ಕೂಡ ಯಾರೂ ಇಲ್ಲ, ಹಾಗಾಗಿ ವೀಡಿಯೋನೇ ಮಾಡೋಕ್ಕಾಗ್ತಾ ಇಲ್ಲ. ಅದು ನೋಡೋಣ ಇವತ್ತು ನೈಟ್ವರೆಗೂ ಹೇಗೆ ಹೋಗುತ್ತೆ ಏನು ಕತೆ ಅಂತ ನೋಡೋಣ, ನೋಡಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ವೀಡಿಯೋದಲ್ಲೂ ಕೂಡ ನಾನು ಹೇಳ್ತಾ ಬರ್ತೀನಿ, ಏನೇನೋ ಎಲ್ಲ ಕತೆ ಹೇಳ್ತಾ ಇರ್ತೀನಿ, ನನಗೂ ಗೊತ್ತು. ಬಟ್ ನಾನು ವಾಯ್ಸ್ ಓವರೇ ಕೊಡಬೇಕು, ಯಾಕಂದರೆ ಇಲ್ಲಿ ಎಲ್ಲರೂ ಮುಂದೆ ಮಾತಾಡ್ಕೊಂಡು ಕೂತ್ಕೊಳ್ಳೋಕ್ಕಿಲ್ಲ, ಆಗೋದಿಲ್ಲ. ನೋಡಿ ಹನಿಗಳು ಬಂದ್ಬಿಟ್ಟು ಮಳೆ ರಂಗೋಲಿ ಎಲ್ಲ ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನಾವು ಕೋಳಿಗಳನ್ನ ನೋಡ್ಬೋದು, ಅದೇನಂತಾರೆ ಹುಂಜನ. ಇದು ಸ್ವಲ್ಪ ವಿಲೇಜ್ ಫ್ರೆಂಡ್ಸ್, ಅಂದರೆ ನಾವು ಇಲ್ಲೆಲ್ಲಾನು ನೋಡ್ಬೋದು ಈ ಥರದ್ದೆಲ್ಲನೂ. ಸೊ ತುಂಬ ಚೆನ್ನಾಗಿರ್ತೈತೆ.
ನನಗೆ ಈ ಬ್ಯಾಂಡ್ ಸೌಂಡು, ಈ ಟಮಟೆ ಸೌಂಡ್ ಕೇಳಿದ್ರೇನೆ ಏನು ರಕ್ತ ಎಲ್ಲ ಕುದಿಯುತ್ತೆ ಅಂತಾರಲ್ಲ, ಆ ಥರ ಫ್ರೆಂಡ್ಸ್. ನನಗೆ ಎಷ್ಟು ಡ್ಯಾನ್ಸ್ ಆಡ್ತಿದ್ದೆ ಅಂತಂದರೆ ನಾನೊಂಥರ ಮೆಂಟ್ಲು ಥರ ಮನೆಯಲ್ಲೂ ಅಷ್ಟೇನೆ ಸುಮ್ಮನೆ ಹಾಡು ಹಾಕಿದ್ರೆ ಸಾಕು ಡ್ಯಾನ್ಸ್ ಆಡ್ತಾ ಇರ್ತೀನಿ. ಮೊದಲು ಅದೇ ಥರನೇ ಇದ್ದೆ, ಮದುವೆ ಆದ್ಮೇಲೆ ಅದೇ ಥರನೇ ಇದ್ದೆ. ಬಟ್ ಇವಾಗೆಲ್ಲ ಅಷ್ಟೆಲ್ಲ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್. ಏನು ಏನ್ರ ಮೇಲೆ ಆಸೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ಇದು ನಮ್ಮ ಮನೆಯವರೇ ವಿಡಿಯೋ ಮಾಡ್ಕೊ ಬಂದಿರೋದು, ಆ ಟೈಮಲ್ಲಿ ನಾನು ಮನೇಲಿದ್ದೆ ಅಂತ ಅನಿಸುತ್ತೆ. ಅದಾದಮೇಲೆ ನಾನು ಡ್ಯಾನ್ಸ್ ಆಡಿದ್ದೀನಾ ಅಂತ ನೀವೇನಾದರೂ ಕೇಳಿದ್ರೆ ಆಡಿದ್ದೀನಿ ಫ್ರೆಂಡ್ಸ್. ಒಂದೇ ಒಂದು ಸರಿ ಆಡಿದ, ಒಂದೆರಡು ಸರಿ ಆಡಿದ್ದೀನಿ ಅನ್ಸುತ್ತೆ ನಮ್ಮ ರಾಜ ನಮ್ಮೂರಲ್ಲಿ, ಅಂದರೆ ಅಮ್ಮ ಮನೇಲಿ ಇರ್ಬೇಕಾದ್ರೆ ಮದ್ವೆಗಿಂತ ಮುಂಚೆ ಅದು ಊರ ಹಬ್ಬದಲ್ಲಿ ಡ್ಯಾನ್ಸ್ ಆಡ್ತಾ ಇರ್ತಾರೆ ಹುಡುಗಿರೆಲ್ಲ. ನಾನು ಹುಡುಗಿರು ಇಲ್ಲೂ ಆಡಿದ್ದಾರೆ ತುಂಬ. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗಳು ಬರ್ತಾ ಇರ್ತದೆ ನೋಡಿ. ಹುಡುಗ ಹುಡುಗಿರು ಆಡಿದ್ದಾರೆ, ಅಜ್ಜಿ ತಾತ ಅಜ್ಜಿಗಳು ಎಲ್ಲ, ಮತ್ತೆ ಗಂಡ ಹೆಂಡತಿ ಎಲ್ಲರೂ ಡ್ಯಾನ್ಸ್ ಆಡಿದ್ದಾರೆ. ಅದೆಲ್ಲ ಬರ್ತಾ ವ್ಲಾಗ್ಸಲ್ಲಿ ಬರ್ತಾ ಇರ್ತೈತೆ. ನಾನು ಯಾವಾಗ ಆಡಿದೆ ಅಂದರೆ ಅದೇ ಊರ ಹಬ್ಬದಲ್ಲಿ, ನಮ್ಮೂರ ಹಬ್ಬದಲ್ಲಿ ಒಂದ್ಸರಿ ಡ್ಯಾನ್ಸ್ ಒಂದ್ ಎರಡು ಸರಿ ಆಡಿದ್ದೀನಿ. ಏನು ಫ್ರೆಂಡ್ಸ್ ಏನು ಟಮಟೆ ಹೊಡಿತಾರೆ, ಎದ್ದು ಬಿದ್ದು ಡ್ಯಾನ್ಸ್ ಆಡ್ತಿದ್ದೀನಿ. ಆಮೇಲೆ ತುಂಬ ಹೊತ್ತಾದ್ಮೇಲೆ ನಮ್ಮ ಅಪ್ಪ ಕಾಣಿಸ್ಕೊಂಡ್ರು, ಆಮೇಲೆ ಎದ್ದು ಬಂದ್ಬಿಟ್ಟು ಸೈಡ್ಗೆ. ಸೊ ಆ ಥರ ಒಂದೆರಡು ಸರಿ ಆಡಿದ್ದೀನಿ ಊರ ಹಬ್ಬದಲ್ಲಿ. ನನಗೆ ಡ್ಯಾನ್ಸ್ ಆಡೋದಂದ್ರೆ ತುಂಬ ಇಷ್ಟ. ಅದರಲ್ಲೂ ಈ ಟಮಟೆ ಸೌಂಡ್ ಎಲ್ಲ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ನಾನಂತೂ ಸಖತ್ತಾಗಿ ಇಷ್ಟಪಡ್ತೀನಿ ಇಂಥವೆಲ್ಲನೂ. ನಿಮಗೆಲ್ಲ ಯಾರಿಗೆಲ್ಲ ಈ ಟಮಟೆ ಸೌಂಡ್ ಇಷ್ಟ ಕಮೆಂಟ್ ಮಾಡಿ.
I hope ನಿಮಗೆ ಈ ಥರ ಡ್ಯಾನ್ಸ್ ವೀಡಿಯೋಸ್ ಎಲ್ಲ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಜಾಸ್ತಿ ಆ್ಯಡ್ ಮಾಡಿದ್ದೀನಿ. ಸಪೋಸ್ ನಿಮ್ಗೆ ಏನಾದ್ರು ಡ್ಯಾನ್ಸ್ ವೀಡಿಯೋಗಳು ಇಷ್ಟ ಆಗಲ್ಲ ಅಂತಂದರೆ ಸ್ವಲ್ಪ ಸ್ಕಿಪ್ ಮಾಡಿ ಮುಂದೆ ನೋಡಿ ಫ್ರೆಂಡ್ಸ್, ಇನ್ನು ಬೇರೆ ಬೇರೆ ಥರ ವೀಡಿಯೋಸ್ಗಳು ಇದ್ದಾವೆ. ಸೊ ನನಗೆ ಈ ಡ್ಯಾನ್ಸ್ ತುಂಬ ಇಷ್ಟ ಆಯ್ತು ಅಂದ್ಬಿಟ್ಟು ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಈ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ಇವ್ರು ಬಂದ್ಬಿಟ್ಟು ರಿಲೇಟಿವ್ನೇ, ರಿಲೇಟಿವ್ ಅಂತಂದರೆ ಅಮ್ಮ ರಿಲೇಷನ್ ಹೌದು, ಅಪ್ಪ ರಿಲೇಷನ್ ಹೌದು. ಇವ್ರು ನಂಗೆ ಮಾಮ ಆಗಬೇಕು. ನಾನು ಒಂದೊಂದ್ಸರಿ ಮಾವ ಅಂತೀನಿ, ಒಂದೊಂದ್ಸರಿ ಅಣ್ಣ ಅಂತೀನಿ, ಎಲ್ಲ ಥರನೂ ಕರಿತೀನಿ. ಸೊ ಇವರು ರೀಲ್ಸ್ ಎಲ್ಲ ಸೂಪರಾಗಿ ಮಾಡ್ತಾರೆ ಫ್ರೆಂಡ್ಸ್. ಇವ್ರು ಇನ್ಸ್ಟಾಗ್ರಾಮ್ಗಳಲ್ಲಿ ನೋಡಿದ್ದೀನಿ ನಾನು ವೀಡಿಯೋಗಳು, ಚೆನ್ನಾಗಿ ಮಾಡ್ತಾರೆ. ಸೊ ಅವರು ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ ಚೆನ್ನಾಗಿ ಆಡ್ತಾರೆ ಅವರು ಕೂಡ. ಈ ಟಮಟೆ ಹೊಡೆಯೋರು ಇದಾರಲ್ಲ ಫ್ರೆಂಡ್ಸ್, ಇವ್ರನ್ನ ಡ್ರಮ್ಸ್ ಅಂತಾರಲ್ವಾ, ಸೊ ಇವ್ರ ಟೀಮ್ ಬಂದ್ಬಿಟ್ಟು ಟ್ವೆಂಟಿ ಸಿಕ್ಸ್ ಮೆಂಬರ್ಸ್ ಏನೋ ಇದ್ರು ಅಂತ ಅನ್ಸುತ್ತೆ, ಇನ್ನೂ ಜಾಸ್ತಿ ಇರ್ಬೋದೇನೋ ಗೊತ್ತಿಲ್ಲ, ಟ್ವೆಂಟಿ ಸಿಕ್ಸ್ ಮಿನಿಮಮ್ಮು. ಸೊ ಇವ್ರು ಒಂಥರ ಕಾಂಪಿಟೇಷನ್ ಅಲ್ಲಿ ಹೊಡಿತಿದ್ರು ಫ್ರೆಂಡ್ಸ್. ಎಷ್ಟು ಚೆನ್ನಾಗಂದ್ರೆ ಮಳೆ ಬರ್ತಿದೆ, ಮಳೆ ಬರ್ತಿದ್ರು ಕೂಡ ಹೋಗ್ತಾ ಇಲ್ಲ, ನಾವು ಹೊಡಿತೀವಿ ಅಂತ ಹೇಳಿ ಹೊಡಿತಿದ್ರು. ಆಪೋಸಿಟ್ ಅಲ್ಲಿ ಪಿಂಕ್ ಕಲರ್ ಡ್ರೆಸ್ ಇದೆಯಲ್ಲ, ಆ ಕಡೆ ಒಂದು ಟೀಮು, ಇವ್ರು ಒಂದು ಟೀಮ್, ಇಬ್ರು. ಸೊ ಯಾರು ಚೆನ್ನಾಗಿ ಹೊಡಿತಾರೆ ಅಂದ್ಬಿಟ್ಟು ಅವ್ರಿಗೆ ಅವರೇ ಕಾಂಪಿಟೇಷನ್ ಇಟ್ಕೊಂಡು ಹೊಡೆದ್ರು ಹೊಡೆದ್ರು ಹೊಡೆದ್ರು. ನೋಡೋರಿಗೆ ಸುಸ್ತಾಯ್ತು ಹೊರತು ಅವ್ರು ಹೊಡಿಯೋರಿಗೆ ಸುಸ್ತಾಗಿಲ್ಲ, ಅಷ್ಟು ಚೆನ್ನಾಗಿ ಬ್ಯಾಂಡ್ಸ್ ಬಾರಿಸಿದ್ದಾರೆ. ಈ ಇದು ಏನ್ ಮಾಡ್ಬೇಕಾದ್ರೆ ನಾನು ಮನೇಲಿ ಅಡ್ಗೆ ಮಾಡ್ತಿದ್ದೆ, ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ನಮ್ಮ ಮನೆಯವ್ರು ಹೋಗಿ ವಿಡಿಯೋ ಮಾಡ್ಕೊ ಬಂದು ಕೊಟ್ಟಿದ್ರು. ನನಗಂತೂ ಈ ವಿಡಿಯೋ ನೋಡಿ ತುಂಬಾ ಖುಷಿ ಆಯ್ತು ಫ್ರೆಂಡ್ಸ್. ಎಷ್ಟು ಅಂದ್ರೆ ಅವ್ರು ಮಾಡೋ ವರ್ಕಲ್ಲಿ ಅವ್ರು ಎಷ್ಟು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡ್ತಾರೆ ಅಂತ ಅಂದ್ಬಿಟ್ಟು ನನಗೆ ತುಂಬಾ ಖುಷಿ ಅಂತ ಅನಿಸ್ತು. ಈ ಡ್ರಮ್ಸ್ ಮಾಡೋ ಹೊಡೆಯೋರಾಗಿರ್ಬೋದು ಅಥವಾ ಡ್ರಮ್ಸ್ ಹಿಡ್ಕೊಂತಾರಲ್ಲ, ಎಷ್ಟು ಕಷ್ಟ ಫ್ರೆಂಡ್ಸ್ ಅವರು. ನಾವೇನಾದ್ರು ಸ್ವಲ್ಪ ಹೊತ್ತು ಕೈಯಲ್ಲಿ ಕೆಲಸ ಮಾಡ್ಬಿಟ್ರೆ ಒಂದ್ ಐದು ನಿಮಿಷ ಏನಾದ್ರು ಆಡ್ಸ್ಕೊಂಡು ಕೆಲಸ ಮಾಡ್ತಾರ, ಲೈಕ್ ಗುಡ್ಸೋ ತರ ಆಗಿರ್ಬೋದು ಅಥವಾ ಏನಾದ್ರು ಏನೋ ತಿರುವೋ ತರ, ಈ ತರ ಒಂದ್ ಸ್ವಲ್ಪ ಹೊತ್ತು ಆ ಕೈಗಳೇನಾದ್ರು ಆಡಿಸ್ಬಿಟ್ರೆ ನೋವು ಬಂದ್ಬಿಡುತ್ತೆ. ಅವ್ರು ಬಿಟ್ಟು ಬಿಡ್ತಾರೆ ಐದು ಅವರ್ ಆರು ಅವರ್ ಹೊಡಿತಾರೆ ಫ್ರೆಂಡ್ಸ್. ಹೆಂಗ್ ಹೊಡಿತಾರೆ ಅಂತ ಹೇಳಕ್ಕಾಗಲ್ಲ. ಬಟ್ ಇಂಥವ್ರಿಗೆಲ್ರಿಗೂ ಕೂಡ ಡ್ರಮ್ಸ್ ಹೊಡಿತಾ ಹೊಡಿಯೋರಿಗೆಲ್ರಿಗೂ ಕೂಡ ನನ್ ನನ್ನ ಕಡೆಯಿಂದ ಹ್ಯಾಟ್ಸ್ ಆಫ್ ಅಂತ ಹೇಳಕ್ ಇಷ್ಟಪಡ್ತೀನಿ. Because ತುಂಬಾ ಹತ್ತಿರದಿಂದ ನೋಡಿರೋ ಕಾರಣ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಇವ್ರ ಮೇಲೆ ಇನ್ನೂ ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ಹೊಡೆದ್ರು ಫ್ರೆಂಡ್ಸ್ ಇವರೆಲ್ಲ ಕೂಡ.
ಫ್ರೆಂಡ್ಸ್, ನಾವೆಲ್ಲ ಹೋಗ್ತಿದೀವಿ ಅಂತಂದ್ರೆ ಇವಾಗ ಆರ್ಕೆಸ್ಟ್ರಾ ನೋಡಕ್ ಹೋಗ್ತಿದೀವಿ.
ಜನ
ನಮ್ ಕಡೆ ಆರ್ಕೆಸ್ಟ್ರಾ ನಾಳೆ ಅಂದ್ರೆ ಬುಧವಾರ. ಸೊ ಇದು ಮಂಗಳವಾರ ಆರ್ಕೆಸ್ಟ್ರಾ ನಮ್ಮ ಏರಿಯಾದಲ್ಲಿ.
ನಾಳೆ ನಮ್ಮ ಏರಿಯಾದಲ್ಲಿ ಅಂತ ಹೇಳು.
ಇವಾಗ ಬೇರೆಯವ್ರು ಮಾಡ್ತಿದ್ದಾರೆ ಫ್ರೆಂಡ್ಸ್, ನಮ್ಮೂರಲ್ಲೇನೆ ಡಿವೈಡ್ ಮಾಡ್ತಾರೆ ಇಲ್ಲಿ.
ಬೇರೆಯವ್ರು ಮಾಡಿದಾರೆ, ನೋಡಕ್ ಬರ್ತಾ ಇದಾರೆ ಅಷ್ಟೇ.
ನೋಡ್ ಆ ಅವರು ಒಂದ್ಸರಿ ಮಾಡ್ತಾರೆ, ನಾವು ಒಂದ್ಸರಿ ಮಾಡ್ತೀವಿ.
ನಾಳೆ ಅವರೆಲ್ಲ ನಮ್ಮ ಏರಿಯಾಗೆ ಬರ್ತಾರೆ, ಯಾಕಂದ್ರೆ ಆ ಸೌಂಡ್ ಹಂಗಿರುತ್ತೆ.
ಆ, ಇವತ್ತು ನಾವು ಇವ್ರ ಏರಿಯಾಗೆ ಹೋಗ್ತಾ ಇದೀವಿ.
ಆಯ್ತು.
ಸೊ ನಾವು ಹೋಗ್ತಾ ಇದೀವಿ, ನೋಡೋಣ ಏನೇನಿದೆ ಇಲ್ಲ ಅಂತ ನೋಡ್ಕೊ ಬರೋಣ ಅಂತ ಸುಮ್ಮನೆ ಹೋಗಿದ್ದೀವಿ ಫ್ರೆಂಡ್ಸ್. ಚೆನ್ನಾಗಿದ್ರೆ ಕ್ಲಿಪ್ಸ್ನ ಆ್ಯಡ್ ಮಾಡೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡೋದು. ಓಕೆ,
ಇದು ಪೊಟ್ಯಾಟೋದಲ್ಲಿ ಮಾಡಿರೋದು ಫ್ರೆಂಡ್ಸ್. ಇದ್ರ ನೇಮ್ ಎಲ್ಲ ಗೊತ್ತಿಲ್ಲ ನನಗೆ. ಇದನ್ನ ಯಾವಾಗೂ ನೋಡೋದೇ ಆಯಿತು, ತಿಂದಿದ್ದೇ ಇಲ್ಲ. ಇವಾಗೂ ಈ ವಿಡಿಯೋ ಮಾಡ್ಬೇಕಾದ್ರೆ ನೋಡ್ಕೊಂಡೇ ಹೋಗಿದ್ವಿ. ಆಮೇಲೆ ಒಂದೆರಡು ಒಂದು ಒಂದು ಹಾಫ್ ಅನ್ ಅವರ್ ಆದ್ಮೇಲೆ ಬಂದು ತಿಂದಿದ್ದೀವಿ. ಅದು ಮುಂದೆ ಕ್ಲಿಪ್ಸ್ ನೋಡಿ. ಬಟ್ ಸದ್ಯಕ್ಕೆ ಇವಾಗ ಸುಮ್ಮನೆ ನೋಡ್ಕೊಳೋಣ, ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀವಿ. ಇದು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ತಿಂದ್ಮೇಲೆ ಗೊತ್ತಾಯ್ತು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಬ್ಯಾಕ್ಗ್ರೌಂಡಲ್ಲಿ ಫುಲ್ ಮ್ಯೂಸಿಕ್ಕು, ಆರ್ಕೆಸ್ಟ್ರಾ ಅಲ್ವಾ, ಹಾಗಾಗಿ ಸಾಂಗ್ಸ್ ಎಲ್ಲ ಓಡ್ತಾ ಇತ್ತು. ನಮ್ಮನೆಯವ್ರು ಏನ್ರಲ್ಲಿ ಮಾಡೋದು, ಎಷ್ಟು, ಏನು ಎತ್ತ ಅಂತ ಕೇಳ್ತಿದ್ರು. ಇದೊಂದು ಬಂದ್ಬಿಟ್ಟು ಐವತ್ತು ರೂಪಾಯಿ ಅಂತ. ನಮ್ಮ ಮನೆಯವರು ಒಂದು ಕೆ ಜಿಗೆ ಎಷ್ಟೊಂದು ಬರುತ್ತೆ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ರು.
ಹೌದಾ?
ಇವರು ನಮ್ಮ ಬೆಂಗಳೂರೇ ಅಂತ ಫ್ರೆಂಡ್ಸ್. ಇವರು ಅಂದ್ರೆ ಮಾರ್ಕೆಟಲ್ಲಿ, ಕೆ ಆರ್ ಮಾರ್ಕೆಟಲ್ಲಿ ಇರೋದಂತೆ. ಸೊ ಅದನ್ನ ಹೇಳ್ತಾ ಇದ್ರು. ಬ್ಯಾಕ್ಗ್ರೌಂಡಲ್ಲಿ ತುಂಬ ಮ್ಯೂಸಿಕ್ ಇತ್ತು ಅಂದ್ಬಿಟ್ಟು ನಾನು ಸ್ವಲ್ಪ ವಾಯ್ಸ್ ಎಲ್ಲ ಹೈಡ್ ಮಾಡಿದ್ದೀನಿ. ನಮ್ಮ ಮನೆಯವ್ರು ಅದನ್ನೇ ಅಂತಿದ್ರು, ಒಂದು ಐವತ್ತು ರೂಪಾಯಿಗೆ ಒಂದು ಹತ್ತು ಹದಿನೈದು ಕಾಯಿ ಬರುತ್ತೆ, ಬಟ್ ಇಲ್ಲಿ ಒಂದಕ್ಕೆ ಐವತ್ತು ರೂಪಾಯಿ ಕೊಡ್ಬೇಕು, ಹೋಗಿ ಬೇಡ ಅನ್ಕೊಂಡಿದ್ರು. ಇಂಥದ್ರಲ್ಲಿ ಕಂಜೂಸ್ತನ ಮಾಡೋದು ತಪ್ಪೇ ಇಲ್ಲ ಅಂತಾನೆ ಫ್ರೆಂಡ್ಸ್ ನಾನು ಹೇಳೋದು. ಟೇಸ್ಟ್ ಚೆನ್ನಾಗಿದೆ, ಹಂಗನ್ಬಿಟ್ಟು ಐವತ್ತು ರೂಪಾಯಿ ಕೊಡ್ಬೇಕು ಅಂದ್ರೆ ಹೊಟ್ಟೆನೂ ಉರಿತೈತೆ. ಅವ್ರಿಗೂ ಇರುತ್ತೆ ಖರ್ಚು ವೆಚ್ಚ ಅವು ಇವು. ಆದರೂ ನಾನೆಲ್ಲ ಅಷ್ಟು ತಿನ್ನಲ್ಲ ಫ್ರೆಂಡ್ಸ್. ಇವರು ಈ ಅಜ್ಜಿ ಐಸ್ ಕ್ರೀಮು ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅಂತ ಐಸ್ ಕ್ರೀಮು ನಮ್ಮ ಮನೆ ಹತ್ರ ಚಾಡಿ ಹೇಳ್ತಾ ಇದ್ದಾರೆ. ಅವ್ನು ನೋಡು ಐಸ್ ಕ್ರೀಮ್ ಅವನು ನಲ್ವತ್ತು ರೂಪಾಯಿ ಕೊಟ್ಟಿದ್ದ ಅಂತ ಹೇಳ್ತಾನೆ. ಈ ಮಗು ಆಟ ಮಾಡ್ತಂತ ಈಸ್ಕೊಟ್ಟೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತಾನೆ, ನಲ್ವತ್ತು ರೂಪಾಯಿ ಕೊಟ್ಟಿದ್ದೀನಿ, ಆದರೂ ಹತ್ತು ರೂಪಾಯಿ ಕೊಡು ಅಂತ ಕುತ್ಕೊಂಡವನೆ ಅಂತ ಹೇಳ್ತಿದ್ರು. ನಮ್ಮ ಮನೇಲಿ ಹೋಗಿ ಕೇಳಲ್ಲ ಐಸ್ ಅವ್ರನ್ನ ಅಂತ ಅಂತಿದ್ರು. ನಾನು ಬೇಡ ಸುಮ್ಮನೆ ಏನಕ್ಕೆ ಅವೆಲ್ಲ ಚೆನ್ನಾಗಿರಲ್ಲ ಬಿಡು, ಜಗಳಗಳೆಲ್ಲ ಬೇಡ ಅಂತ ಹೇಳ್ಕೊಂತಿದ್ದೆ. ಇವರು ಡ್ಯಾನ್ಸ್ ಆಡ್ತಿದ್ರು ಫ್ರೆಂಡ್ಸ್, ಸಾಂಗ್ ಆಡ್ತಿದ್ರು. ಇವ್ರು ಚೆನ್ನಾಗಿ ಆಡ್ತಿದ್ದಾರೆ. ಒಂದು ಒಂದು ಫೈವ್ ಸೆಕೆಂಡ್ಸ್ ನೋಡಿ, ತುಂಬ ಚೆನ್ನಾಗಿದೆ ಹಾಡು. ಫ್ರೆಂಡ್ಸ್ ಆರ್ಕೆಸ್ಟ್ರಾ ಎಲ್ಲ ನೋಡಿದ್ವಿ, ಇನ್ನೂ ಇತ್ತು ತುಂಬ ಹೊತ್ತು. ಬಟ್ ನಮಗೆ ಯಾಕೋ ಇಷ್ಟ ಆಗಿಲ್ಲ ಫ್ರೆಂಡ್ಸ್. ಬೇರೆಯವ್ರ ಅಭಿಪ್ರಾಯ ಬೇರೆಯವರಿಗೆ, ನಮ್ಮ ಫ್ರೀಡಮ್ ನಮಗಿದೆಯಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ಸೊ ಹಾಡು ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ, ಅಷ್ಟೊಂದು ಇಷ್ಟ. ಮತ್ತು ಪುನೀತ್ ಸರ್ ಹಾಡೆಲ್ಲ ತುಂಬ ಸ್ವಲ್ಪ ಕೆಟ್ಟದಾಗೆ ಹಾಡ್ರು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ನೋಡಿಕೊಂಡು ನೆಕ್ಸ್ಟ್ ಬಂದಿದ್ದೀವಿ ನೋಡಿ, ನಾವು ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಮಾಡಿಸ್ಕೊಳ್ತಾ ಇದ್ದೀವಿ.
ಮಾತಾಡಿದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಹಾಕೋದು ಅಷ್ಟೇ.
ಇದನ್ನೇನೋ ನೇಮ್
ಬೇಗ
ಇದನ್ನೇನಂತಾರೆ ಇದು?
ಹೇಳಿದ್ರು ಫ್ರೆಂಡ್ಸ್, ಅದನ್ನು ಹೈಡ್ ಮಾಡಿಬಿಟ್ಟಿದ್ದೀನಿ. ಅದನ್ನೇನೋ ನೇಮ್ ಅಂದ್ರು ಹೇಳಿದ್ರು ವೈಟ್ದು.
ಚಿಪ್ಸೇ ಅದನ್ನು
ಈ ಒಂದು ಪೀಸ್ ಐವತ್ತು ರೂಪಾಯಿ ತಗೊಂಡ್ವಿ.
ಅಣ್ಣ ಫಸ್ಟ್ ನಾನ್ ತಿಂತೀನಿ ಕೊಡು.
ನಾವು ನಾಲ್ಕು ಜನ ಇದ್ವಿ, ನಾನು ನಮ್ಮ ಮನೆಯವರು, ಈ
ತಗೊಂಡ್ಬಿಟ್ಟು
ಫಸ್ಟ್ ಫಸ್ಟ್ ಟೈಮ್ ಆಲೂಗಡ್ಡೆ ಐವತ್ತು ರೂಪಾಯಿ ಕೊಟ್ಟು ತಗೊಂಬಂದಿದ್ದು.
ಪವನ್ ಅಂತ ಹೇಳ್ಬಿಟ್ಟು. ಆಮೇಲೆ ಹಿಂದೆಗಡೆ ಇನ್ನೊಂದು ಎಣ್ಣ ಇದೆ. ಸೊ ಅವರೆಲ್ಲ ಸೇರ್ಕೊಂಡು ಕಿತ್ಕೊಂಡ್ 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 ತಿಂದಿದ್ದೀವಿ.
ತೆಗಿಬೇಕಾ?
ಮಸ್ತಾಗಿತ್ತು ಫ್ರೆಂಡ್ಸ್ ಇದು.
ಹ್ಮ್, ಕಿತ್ಕೊಂಡ್ ತಿನ್ನಮ್ಮ.
ಹೃದಯ ಸಮುದ್ರ ಕಲಕಿ.
ಫ್ರೆಂಡ್ಸ್, ಫೈನಲಿ ವಿಡಿಯೋನ ಎಂಡ್ ಮಾಡುವಂತಹ ಸಮಯ. ಇವತ್ತು ಆರ್ ಸಿ ಬಿ ವಿನ್ ಆಗಿದೆ. ಎಲ್ರಿಗೂ ಕೂಡ ಒಂದು ದೊಡ್ಡ ಹಬ್ಬನೇ ಆಗಿದೆ. ಲಾಸ್ಟ್ ಟೈಮ್ ನಾನು ಲೈವಲ್ಲಿ ಹೇಳಿದ್ದೆ, ಆರ್ ಸಿ ಬಿ ಗೆದ್ರೆ ಕರ್ನಾಟಕಕ್ಕೆ ಫುಲ್ ದೊಡ್ಡ ಹಬ್ಬ ಅಂತ ಅಂದ್ಬಿಟ್ಟು. ಸೊ ಅದೇ ಥರನೇ ಫೈನಲಿ ಹ್ಯಾಪನ್. ಸೊ ನಮ್ಮ ಆರ್ ಸಿ ಬಿ ವಿನ್ ಆಗಿದೆ. ಇವತ್ತು ನಾನು ಎರಡು ಸಾವಿರ ಜನನ ಯೂಟ್ಯೂಬಲ್ಲಿ ರೀಚ್ ಮಾಡಿದ್ದೀನಿ, ಟೂ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಅದೇ ಖುಷಿ ಜೊತೆಗೆ C R C B win ಆಗಿರುವಂಥದ್ದು. ಸೊ ಎರಡೂ ಕೂಡ ತುಂಬ ಖುಷಿ ಆಗ್ತಾ ಇದೆ. ಸೊ ಫೈನಲಿ ಫ್ರೆಂಡ್ಸ್, ಎಲ್ಲ ಒಳ್ಳೊಳ್ಳೆದೇ ಆಗ್ತಾ ಇದೆ. ಇನ್ನು ಮುಂದೆ ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಬಿಟ್ಟು. ಹೌದು ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು, ಅಲ್ಲಿಂದ ಬಂದೆ, ಬಂದುಬಿಟ್ಟು ಫೋನ್ ನೋಡ್ಕೊಂಡಿದ್ದೆ, ಅಂದರೆ ಮ್ಯಾಚ್ ನೋಡ್ತಾ ಇದ್ವಿ ಅಷ್ಟೇ. ಆರ್ಕೆಸ್ಟ್ರಾ ಏನು ಅಷ್ಟು ಇಂಟ್ರೆಸ್ಟ್ ಆಗಿರಲಿಲ್ಲ ಅನ್ನೋ ಕಾರಣಕ್ಕೆ ಬಂದುಬಿಟ್ವಿ. ಸೊ ಇವಾಗ ಹನ್ನೊಂದು ಮುಕ್ಕಾಲಾಯಿತು. ಸೊ ಇವಾಗ ನಾನು ಇಂಟ್ರೋ ತೆಗ್ಬಿಟ್ಟು ಮಾಡ್ಕೊಳ್ಳೋಣ, ವೀಡಿಯೋನ ಎಂಡ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅದಕ್ಕೆ ಟೇಕ್ ಕೇರ್ ಆ್ಯಂಡ್ ಬಾಯ್.